jagalur ಪಟ್ಟಣದ ಮುಖ್ಯ ರಸ್ತೆ, ರಿಂಗ್ ರಸ್ತೆ ಮತ್ತು ಭರಮಸಮುದ್ರ ಹಾಗೂ ದೊಣ್ಣೆಹಳ್ಳಿ ಕೂಡುವ ರಸ್ತೆಯನ್ನು ಶೀಘ್ರವಾಗಿ ಅಭಿವೃದ್ಧಿಪಡಿಸಬೇಕು ಹಾಗೂ ರಸ್ತೆ ಅಗಲೀಕರಣ ಮಾಡುವಂತೆ ಆಗ್ರಹಿಸಿ jagalur ಪಟ್ಟಣದ ತಾಲೂಕು ಕಚೇರಿ ಎದುರು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಂಜುಂಡಸ್ವಾಮಿ ಬಣದ ವತಿಯಿಂದ ಗುರುವಾರ ಪ್ರತಿಭಟಿಸಿದರು. ಇದೇ ವೇಳೆ ಪ್ರತಿಭಟನಾಕಾರರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಮಹಾತ್ಮ ಗಾಂಧಿ ವೃತ್ತ, ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಅಂಬೇಡ್ಕರ್ ವೃತ್ತ ಸೇರಿದಂತೆ ಪ್ರಮುಖ ಬೀದಿಗಳ ಮೂಲಕ ಬೈಕ್ ರ್ಯಾಲಿ ಮೂಲಕ ಪ್ರತಿಭಟನೆ ಮೆರವಣಿಗೆ ನಡೆಸಲಾಯಿತು.
jagalur ಟೌನಿನ ಅಂದ್ರೆ ಚಳ್ಳಕೆರೆ ರಸ್ತೆಯಿಂದ ದಾವಣಗೆರೆ ರಸ್ತೆ ತನಕ ರೋಡ್ ಅಗಲೀಕರಣ ಮಾಡ್ಲಿಕ್ಕೆ ಮಾನ್ಯ ಶಾಸಕರಾದ ನಮ್ಮ ನಮ್ಮ ಶಾಸಕರಾದ ದೇವೇಂದ್ರಣ್ಣನವರು ಒಂದು ಇಪ್ಪತ್ತು ಕೋಟಿ ಅನುದಾನ ತಂದಿರ್ತಾರೆ. ಸೊ ಆ ಇಪ್ಪತ್ತು ಕೋಟಿ ಅನುದಾನ ನಾವು ತಂದು ಈಗ ಮೂರ್ನಾಲ್ಕು ತಿಂಗಳಾದ್ರೂ ಈಗ ರಸ್ತೆ ಅಗಲೀಕರಣ ಮಾಡಿದಾರಲ್ಲ, ಹಂಗಾಗಿ ರೈತರಿಗೂ ಹಾಗೂ ಬೇರೆ ಸಾರ್ವಜನಿಕರಿಗೂ ತುಂಬಾ ತೊಂದರೆ ಆಗಿರ್ತದೆ. ಸೊ ತಾವು ದಯಮಾಡಿ ಈಗ ಅಧಿಕಾರಿಗಳು ಆ ರಸ್ತೆ ಅಗಲೀಕರಣವನ್ನು ಮಾಡ್ಲೇಬೇಕಂತೇಳಿ ನಮ್ಮ ಸಂಘಟನೆ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ ಬಂಧುಗಳೇ. ಹೇಳಿ ನಾನು ಎರಡು ಮಾತು.
ಇದೇ ವೇಳೆ ಪ್ರತಿಭಟನಾಕಾರರು ತಾಲೂಕು ಕಚೇರಿ ಎದುರು ಜಮಾಯಿಸಿ ತಹಸೀಲ್ದಾರ್ ಅವರ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ನಾಯಕ್ ಮಾತನಾಡಿದವರು, ಪಟ್ಟಣದ ಮುಖ್ಯ ಭಾಗದಲ್ಲಿ ಹಾದು ಹೋಗುವ ಚಳ್ಳಕೆರೆ ದಾವಣಗೆರೆ ರಸ್ತೆ ಹಾಗೂ jagalur ಪಟ್ಟಣದ ಹೊರವಲಯದಲ್ಲಿ ನೂತನವಾಗಿ ಸರ್ವೆ ಕಾರ್ಯ ಆಗಿರುವ ರಿಂಗ್ ರಸ್ತೆ ಮತ್ತು ಭರಮಸಮುದ್ರ ದೊಣ್ಣೆಹಳ್ಳಿ ಕೂಡೋ ರಸ್ತೆಯನ್ನು ಶೀಘ್ರವಾಗಿ ಅಭಿವೃದ್ಧಿಪಡಿಸಿ ಕಾಮಗಾರಿಯನ್ನು ಕೈಗೊಳ್ಳಬೇಕು. ದಿನನಿತ್ಯ ವಾಹನಗಳ ಸಂಚಾರದಿಂದ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ತೊಂದರೆ ಉಂಟಾಗುತ್ತೆ. ಹೀಗಾಗಿ ಶೀಘ್ರವಾಗಿ ರಸ್ತೆ ಅಗಲೀಕರಣ ಮಾಡುವ ಮೂಲಕ ರಸ್ತೆ ಅಭಿವೃದ್ಧಿಗೊಳಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ನಮ್ಮ jagalur ತಾಲೂಕಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಮುಖ್ಯ ರಸ್ತೆ ಚಳ್ಳಕೆರೆ ಟು ದಾವಣಗೆರೆ ಮಾರ್ಗವಾಗಿ ಏನು ರಸ್ತೆ ಇದೆಯೋ ಆ ರಸ್ತೆ ಬಹಳಷ್ಟು ಕಿಷ್ಕಿಂಧವಾಗಿತ್ತು. ಸಾರ್ವಜನಿಕ ವಲಯಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇತ್ತು. ರೈತರ ವಾಹನಗಳು ಓಡಾಡೋದಕ್ಕೆ ಮತ್ತೆ ಅದು ಮಾರ್ಕೆಟ್ಗೆ ಹೋಗ್ತಕ್ಕಂಥ ವಾಹನಗಳಿಗೆಲ್ಲ ಬಹಳ ಸಾಕಷ್ಟು ತೊಂದರೆ ಆಗ್ತಾ ಇರೋದ್ರಿಂದ ರಸ್ತೆ ಅಗಲೀಕರಣದ ಅವಶ್ಯಕತೆ ಬಹಳ ತುರ್ತಾಗಿ ಆ- ಇತ್ತು. ಆ ಒಂದು ಉದ್ದೇಶ ಇಟ್ಕೊಂಡ್ಬಿಟ್ಟು ಇವತ್ತು ನಾವು ಏನು ಶಾಸಕರು ಈ ಹಿಂದೆ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನ ಕಾಯಂ ಮೀಸಲಿದೆ ಅಂತ ಹೇಳ್ಬಿಟ್ಟು ಪ- ಪತ್ರಿಕೆಯಲ್ಲಿ ವರದಿ ಮಾಡಿದ್ರು. ಆ ಒಂದು ವರದಿಯ ಪ್ರಕಾರ ನಾವು ಇವತ್ತು ಹೋರಾಟ ಮಾಡಿದ್ದೀವಿ. ಶೀಘ್ರವಾಗಿ ಆ ಒಂದು ಕಾಮಗಾರಿಯನ್ನು ಕೈಗೊಂಡ್ಬಿಟ್ಟು ಕೈಗೊಂಡ್ಬಿಟ್ಟು ಆ ರಸ್ತೆಯನ್ನ ಶೀಘ್ರವಾಗಿ ಅಗಲೀಕರಣ ಮಾಡಿಕೊಡ್ಬೇಕು. ಇದರ ಜೊತೆಯಲ್ಲಿ ಏನು ರಿಂಗ್ ರೋಡ್ ಅಂತ ಹೇಳ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಸರ್ವೆ ಆಗಿದೆಯೋ ಆ ಸರ್ವೆ ಪ್ರಕಾರ ಆ, ಚಳ್ಳಕೆರೆ ಟು ಮತ್ತು ಕೊಟ್ಟೂರು ಮಾರ್ಗವಾಗಿ ಬೇಡರಕಣಪ್ಪ ಹೈಸ್ಕೂಲ್ ಬಳಸ್ಕೊಂಡ್ಬಿಟ್ಟು ಆ, ಮರೇನಹಳ್ಳಿ ರೋಡ್ನ ಸಂಪರ್ಕಿಸಿ ಮತ್ತೆ ಎ ಪಿ ಎಂ ಸಿ ಮೂಲಕ ಬಂದ್ಬಿಟ್ಟು ಆ, ವೇಣುಗೋಪಾಲ್ ರೆಡ್ಡಿ ಲೇಔಟ್ನಲ್ಲಿ ಸಂಪರ್ಕಿಸ್ತಕ್ಕಂಥ ಹೊರವಲಯದ ರಸ್ತೆ ಇದ್ರ ಜೊತೆಗೆ ಶೀಘ್ರವಾಗಿ ನಿರ್ಮಾಣ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಿದೀವಿ. ಇದ್ರ ಜೊತೆಯಲ್ಲಿ ದೊಣ್ಣಳ್ಳಿ ಮತ್ತು ಭರಮಸಮುದ್ರದ ರಸ್ತೆ ಮತ್ತು jagalur ರಸ್ತೆ ಮೂರು ಸಂಗಮವಾಗಿ ಸೇರತಕ್ಕಂಥ ಸ್ಥಳ ಆಗಿರೋದ್ರಿಂದ ಅಲ್ಲಿ ಸಾಕಷ್ಟು ಅಪಘಾತಗಳಾಗ್ತಿದ್ದಾವೆ. ಅಪಘಾತಗಳಿಗೆ ತಪ್ಪಿಸ್ಬೇಕಂತ ಹೇಳ್ಬಿಟ್ಟು ಅಲ್ಲಿ ಯಾವ್ದಾದ್ರು ಒಂದು ರಸ್ತೆಗೆ ಮೇಲ್ಸೇತುವೆ ಮಾಡ್ಕೊಂಡ್ಬಿಟ್ಟು ಉಳಿದಿರೋ ರಸ್ತೆಗೆ ಉಪಮಾರ್ಗಗಳನ್ನ, ಸರ್ವಿಸ್ ರೋಡ್ಗಳನ್ನ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಇವತ್ತಿನ ಹೋರಾಟ ಉದ್ದೇಶ ಮಾಡಿದ್ವಿ. ದಯವಿಟ್ಟು ಸರ್ಕಾರಕ್ಕೆ ಮನವಿ ಕೊಟ್ಬಿಟ್ಟು ಒತ್ತಾಯಪೂರ್ವಕವಾಗಿ ನಾವು ಇವತ್ತು ಬೇಡಿಕೆ ಸಲ್ಲಿಸಿದ್ದೀವಿ.
ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಬಸವರಾಜಪ್ಪ, ಗೌರವ ಅಧ್ಯಕ್ಷ ಗುರುಸಿದ್ದಪ್ಪ, ಜಂಟಿ ಕಾರ್ಯದರ್ಶಿ ಕುಮಾರ್ ಬಿ, ಪದಾಧಿಕಾರಿಗಳಾದ ಲೋಕಣ್ಣ, ಸುರೇಶ್, ಓಬಯ್ಯ, ಡಿಎಸ್ಎಸ್ ಮುಖಂಡ ಕುಬೇಂದ್ರಪ್ಪ ಸೇರಿದಂತೆ ಇತರೆ ರೈತ ಮುಖಂಡರು, ಪದಾಧಿಕಾರಿಗಳು ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.